ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯವನ್ನು ಹೇಳುತ್ತಾ, ವಿಶ್ವಗುರು ಬಸವಣ್ಣ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು, ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಹಾಗೂ ಗುರು ಬಸವ ದೇವರ ಪಾದಕ್ಕೆ ನನ್ನ ಸಾಷ್ಟಾಂಗ ಶರಣ ಶರಣಾರ್ಥಿಗಳು. ಇಂದು ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವ ನಿಮಿತ್ತವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆಗಿರುವ, ನಡೆದಾಡುವ ದೇವರೆಂದು ಖ್ಯಾತರಾಗಿರುವ ನಾಡೋಜ ಬಸವಲಿಂಗ ಪಟ್ಟದೇವರ ಪಾದಕ್ಕೆ ನನ್ನ ವಂದನೆ ಸಲ್ಲಿಸುತ್ತಾ, ಇವತ್ತು ಹೇಳಬೇಕಂದ್ರೆ ಹತ್ತೊಂಬತ್ತು ನೂರ ನಲವತ್ತೇಳರ ಹದಿನೈದನೇ ಆಗಸ್ಟ್ರಂದು ಸವಿ ಇದು ಸ್ವಾತಂತ್ರ್ಯವನ್ನು ಸಿಕ್ಕಿತ್ತು. ಸ್ವಾತಂತ್ರ್ಯವನ್ನು ಸಿಕ್ಕಿದಾಗ ಈ ದೇಶವನ್ನು ಹೇಗೆ ನಡೆಸಬೇಕಂತ ವಿಚಾರ ಬಂದಾಗ ಸಾವಿರ ಒಂಬೈನೂರ ಐವತ್ತರಂದು ಇಪ್ಪತ್ತಾರನೆಯ ಜನವರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟು ಈ ದೇಶಕ್ಕೆ ಇಡೀ ಮಾನವ ಕುಲಕ್ಕೆ ಒಂದು ಸಂವಿಧಾನ ಅರ್ಪಿಸಿರುವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದೇ ರೀತಿ ಈ ಜಿಲ್ಲೆಯಲ್ಲಿ ಇವತ್ತು ನನಗೂ ಹೆಮ್ಮೆ ಅನಿಸ್ತದೆ, ಶಿಕ್ಷಣ ಅದು ದಲಿತರಿಗಾಗಿ ಶಿಕ್ಷಣ ಪಡಿಲಿಕ್ಕೆ ಸಂಬಳ ಇರೋಲ್ಲ. ಅದರಾಗ ನನ್ನ ನನ್ನ ಮಕ್ಕಳಿಗೆ ಈ ಮಠಕ್ಕ ನನ್ನ ಮಕ್ಕಳು ನಾಲ್ಕು ಮಂದಿ ಇವತ್ತಿಲ್ಲಿ ಶಿಕ್ಷಣ ಪಡೆದಾರ. ಮೊಟ್ಟ ಮೊದಲೇ ಇವತ್ತು ನನ್ನ ಮಗ ಜೆ ಡಬ್ಲ್ಯೂ ಇಡೀ ಭಾರತ ದೇಶಕ್ಕೆ ಮೂವತ್ತೆಂಟನೇ ರ್ಯಾಂಕ್ ಪಡೆದಿರುವ ನನ್ನ ಮಗನಿಗೆ ಇವತ್ತು ಯಾರಾದರೂ ಶಿಕ್ಷಣ ಮತ್ತು ಸಂಸ್ಕಾರ ಕೊಟ್ಟಿದಾರ ಅಂದ್ರೆ ನಾಡೋಜ ಬಸವಲಿಂಗ ಪಟ್ಟದೇವರು ಕೊಟ್ರ. ಈಗ ಈ ಮಠ ಇವತ್ತು ನಮ್ಮ ಅಶೋಕನಗರದ ಪಕ್ಕದಲ್ಲಿ ಇರ್ತಿದ್ದಿಲ್ಲ ಅಂದ್ರೆ ನನಗೂ ಕೂಡ ಸಂಸ್ಕಾರ ಸಿಗ್ತಿದ್ದಿಲ್ಲ ಅಂತ ನಾ ಮಾತು ಹೇಳ್ಬೇಕಾಗ್ತದ. ಯಾಕಂದ್ರೆ ನಾನು ದಿನಾಲ ಇವತ್ತು ಈ ಮಠದ ನಾನು ಒಬ್ಬ ಭಕ್ತ. ಇವತ್ತು ಗುರುಬಸವ ನಾನು ಬಹಳಷ್ಟು ಜನ ಸಿಗ್ತಾ ಇರ್ತಾ, ಅಪ್ಪವ್ರು ನಂಗೆ ಜಾಸ್ತಿ ಜನ ಪರಿಚಯ ಹರಮ ಇರೋ, ಆದರೂ ನನಗೆ ಬಾಬ್ರ ಸರ್ ಇವತ್ತು ನನ್ನ ಬಾಬ್ರ ಸರ್ ನಮ್ಮ ಅಣ್ಣನಿದ್ದಾಗ ಇವತ್ತು ಏನು ಭೀ ಇವತ್ತು ನಮ್ಮ ಶಿಕ್ಷಣ ಪಡೆದೀಗ ನಮ್ಮ ಮಗಳಾಗಲಿ ನನ್ನ ಮಗ ಆಗಲಿ ಮತ್ತೊಬ್ಬ ಮಗಳಾಗಲಿ ನಾನು ಏನು ಭೀ ಇವತ್ತು ಶಿಕ್ಷಣ ಮತ್ತು ಸಂಸ್ಕಾರ ಸಿಕ್ಕ್ಯದಂದ್ರೆ ಈ ಮಠದಿಂದ ಸಿಕ್ಕ್ಯದಂತ ನಾನು ಹೇಳುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಧನ್ಯವಾದಗಳು. ಯಾಕಂದರೆ ಈ ಮಠ ಬಾಲ್ಕಿನಲ್ಲಿ ಅಪ್ಪರು ಬಂದಾರ, ಇದು ಕರ್ನಾಟಕದಾಗ ಬಾಲ್ಕಿ ಅಂತ ನಾವು ತಿಳಿಸ್ಬೇಕು. ಬಾಲ್ಕಿ ಅಂತ ಎಲ್ಲಾದ್ರೂ ಹೇಳ್ಬೇಕಂದ್ರು ಈ ಅಪ್ಪರದಿಂದ ಮತ್ತು ಮಠದಿಂದ ಮಾತ್ರ. ಇವತ್ತು ಬೆಂಗಳೂರಲ್ಲಿ ಹೋದಾಗಲ್ಲ ಅಪ್ಪರಿಗೆ ನಾವೊಂದು ಕಾರ್ಯಾವಳಿಗೆ ಹೋಗಿದ್ದೆ ಬೆಂಗಳೂರಾಗ ಒಂದು ಮಾತು ಹೇಳಕ್ ಮುಗಿಸ್ತಾ ಹೋಗಿ ನಿಮ್ದೆಲ್ಲ ಫೋಟೋ ಹಚ್ಚಿರ, ನಾ ಫೋಟೋ ನೋಡ್ಕೊತ ಊಟ ಮಾಡ್ಕೊತಾ ಇದ್ದೆ. ಅವ್ರೊಬ್ಬರು ಮಾಲಕರು ಬಂದರು, ಯಾಕ್ರಿ ಯಾವ ಊರದವ್ರು ಇದ್ದೀರಿ, ಎಲ್ಲಿನವ್ರು ಇದ್ದೀರಿ, ಅಪ್ಪರಿಗೆ ನೋಡತ್ತೀರಲ್ಲ ನಾಂದ ಆ ಅಪ್ಪರ ಬಾಸ್ದಾಗೆ ನನ್ನ ಮನೆ ಅದ ಅಂತ ಹೇಳ. ಅವ್ರು ಊಟದ ರೊಕ್ಕ ತೊಗೊಂಡಿಲ್ಲ ಅಪ್ಪರಿಗೆ ನಿಮ್ಮ ಹೆಸರು ಹೇಳ್ಬೇಕು. ಹಾಗಾಗಿ ಈ ಮಾತನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಶರಣ ಶರಣಾರ್ಥಿ, ಜೈ ಭೀಮ್, ಜೈ ಭಾರತ್.
ನಮ್ಮ ಶಿವಕುಮಾರ್ ಮೇತ್ರಿಯವರು ಎ ಪಿ ಎಂ ಸಿಯ ಮಾಜಿ ಅಧ್ಯಕ್ಷರು, ದಲಿತ ಸಂಘಟನೆಯ ಅಧ್ಯಕ್ಷರು, ನಮ್ಮ ಪಾಲಕರು ಮತ್ತು ವಿಶೇಷವಾಗಿ ಮಠದ ಮೇಲೆ ಅಪಾರ ಭಕ್ತಿ ಸಂಬಂಧವನ್ನು ಇಟ್ಕೊಂಡಂಥವರು. ಚನ್ನಬಸವ ಪಟ್ಟದವರ ಮೇಗೆ, ನಾಡೋಜ್ಜ ಬಸವಲಿಂಗ ಪಟ್ಟದೇವರ ಮೇಗೆ, ಗುರುಬಸವ ಪಟ್ಟದೇವರ ಮೇಗೆ ಅಪಾರ ಭಕ್ತಿಯನ್ನು ಇಟ್ಕೊಂಡಂಥವರು. ಅವರ ಮಾತುಗಳನ್ನು ನಾವೆಲ್ಲ ಆಲಿಸಿದ್ದೇವೆ. ಒಂದ್ಸಲ ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ಅವರಿಗೆ ಅಭಿನಂದಿಸೋಣ. ಈಗ ನಮ್ಮ ಚನ್ನಬಸವಣ್ಣ ದೂರದರ್ಶನ ಟಿವಿ ಬೆಂಗಳೂರವರಿಗೆ ಪರಮ ಪೂಜ್ಯರು ಗೌರವ ಒಂದು ಆಶೀರ್ವಾದ.